ದೇಶದ್ರೋಹಿ Congress ಗೆ, ದೇಶದ್ರೋಹಿ Congress ಗೆ, ದೇಶದ್ರೋಹಿ Congress ಗೆ, ದೇಶದ್ರೋಹಿ Congress ಗೆ. ರಾಷ್ಟ್ರದ ಪರವಾಗಿ ಘೋಷಣೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ರಾಷ್ಟ್ರದ್ರೋಹಿ Congress ಗೆ! ರಾಷ್ಟ್ರದ್ರೋಹಿ Congress ಗೆ!
ಭಾರತ್ ಮಾತಾ ಧಿಕ್ಕಾರ, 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 ಧಿಕ್ಕಾರ. siddaramaiah ಸರ್ಕಾರಕ್ಕೆ, siddaramaiah ಸರ್ಕಾರಕ್ಕೆ.
ದೇಶದ್ರೋಹಿ Congress ಗೆ.
ಸರ್, ನಾನು ಎಮೋಷನಲ್ ಇಷ್ಟ ಆಗುತ್ತೆ ಈಗ ಅರ್ಥ ಮಾಡ್ಕೊಳ್ಳಿ. ವಿಮಾನ ಕಡಿತ ಯಾಕೆ ಚುಚ್ಚಿರೋದು ಅದು? ನಾನು ಹಂಡ್ರೆಡ್ ಪರ್ಸೆಂಟ್ ಎಫ್ I R ಮಾಡ್ತೀನಿ. ಏಯ್, ಮಾತಾಡುವಾಗಿರೋ ಸರ್, ನೀವು ಪ್ರೊಟೆಸ್ಟ್ ಮಾಡ್ಲಿಕ್ಕೆ ಒಂದು ನಿಮಿಷ, ಒಂದು ನಿಮಿಷ.
BJP
ಏ ಸ್ವಾಮಿ, ಹಂಗ್ ಬಂದ್ರೆ ಹೆಂಗೆ? ಕೈ ತೆಗಿರಿ, ಕೈ.
ನಮ್ಮ ಪ್ರಜಾಪ್ರಭುತ್ವದ ಏನು ದೇವಸ್ಥಾನ ಅಂತ ಹೇಳಿ ವಿಧಾನಸೌಧದಲ್ಲಿ ನಮ್ಮ ಶತ್ರು ರಾಷ್ಟ್ರ ಪಕ್ಕದ ಪಾಕಿಸ್ತಾನದ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ಕಿಡಿಗೇಡಿಗಳು ಇವತ್ತು ಅವರ ರಿಸಲ್ಟ್ ಮಾಡಿರ್ತಕ್ಕಂಥ ಕಥೆಯಲ್ಲಿ ಇವತ್ತು ನಾವೆಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲೇ ದೇಶದ್ರೋಹಗಳನ್ನ ಇಟ್ಕೊಂಡು ಈ ರೀತಿ ಮಾಡ್ತಕ್ಕಂಥ ಈ Congress ಇವತ್ತು ದೌರ್ಜನ್ಯಕ್ಕೆ ನಾವೆಲ್ಲ ಹೋರಾಟ ಮಾಡಬೇಕಾಗಿದೆ. ನಮ್ಮ ಹಿಂದಿನವರು ಪ್ರಜಾಪ್ರಭುತ್ವದ ಉದ್ದೇಶದಿಂದ ಇವತ್ತು ರಾಷ್ಟ್ರದಲ್ಲಿ ಇವತ್ತು ನಮಗೆ ಪ್ರಜಾಪ್ರಭುತ್ವವನ್ನು ಕೊಡಿಸಿ ನಮ್ಮನ್ನೆಲ್ಲರನ್ನೂ ಕೂಡ ಸಂಕೋಲೆಯಿಂದ ಬಿಡಿಸಿರ್ತಕ್ಕಂಥ ಈ ಜನಕ್ಕೆ ಮತ್ತೆ ಈ ರಾಷ್ಟ್ರದಲ್ಲಿ ಇವತ್ತು ಅಹಿತಕರ ಘಟನೆ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ನಿನ್ನೆ ಮಾಡಿರ್ತಕ್ಕಂಥದ್ದು ಬಹಳ ಅವಮಾನ. ಆದರೂ ಕೂಡ ದೇಶದ್ರೋಹ, ಈ ದೇಶದ್ರೋಹ ಹಿಡಿದು ಒಳಗೆ ಹಾಕೋವರೆಗೂ ಕೂಡ ನಾವು ಹೋರಾಟ ಮಾಡಬೇಕು ಅಂತೆಲ್ಲ ಕೂಡ ಹೇಳಿ ಇವತ್ತು ಈ ಕಾರ್ಯಕ್ರಮ ನಾವೆಲ್ಲ ಭಾಗಿಗಳಾಗಿದ್ದೀವಿ. ಇಡೀ ನಿರಂತರವಾಗಿ ಇಡೀ ರಾಷ್ಟ್ರದಲ್ಲೇ ಹೋರಾಟ ಮಾಡ್ತಕ್ಕಂಥದ್ದು.
ಈಗಲೇ ಮೊಳಕೆನಲ್ಲೇ ಜಿಟ್ಟಾಗ್ದಿದ್ರೆ ಈ ದೇಶದಲ್ಲಿ ಈ ಪ್ರಜಾಪ್ರಭುತ್ವಕ್ಕೆ ವಿರೋಧಿಗಳಾಗಿರ್ತಕ್ಕಂಥವ್ರು, ದೇಶದ್ರೋಹಿಗಳು, ಪಾಕಿಸ್ತಾನದ ಪರವಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ನಾವು ಹಿಡಿದ ಒಳಕಾಗ್ದಲೇ ಇದರಿಂದ ಆಗ್ತಕ್ಕಂಥದ್ದು ಅನಾಹುತ ಏನು ಅಂತಕ್ಕಂಥದ್ದನ್ನ ನಾವೆಲ್ಲ ಮುಂದಿನ ಜನಾಂಗ ಆಲೋಚನೆ ಮಾಡಬೇಕಾಗಿದೆ. ಆ ವಿಚಾರದಲ್ಲಿ ನಾವೆಲ್ಲ ಪೂರ್ಣವಾಗಿ ಪ್ರೊಟೆಸ್ಟ್ ಮಾಡಿ ಆಗಿರ್ತಕ್ಕಂಥ ಘಟನೆಗೆ ನಾವೆಲ್ಲ ಪೂರ್ಣವಾಗಿ ಇಡೀ ತುಮಕೂರು ಜಿಲ್ಲೆ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ಈ ಮುಖಾಂತರ ನಿಮ್ಮ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ನಮಸ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.